ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಶುಭಗಳು.
ನೋಡ್ರಿ, ನಾನು ಹಂಗೆ ಸುಮ್ಮ ಟೆಂಪಲ್ಗೆ ಹೋಗಿ, ನಮ್ದು ಗಾರ್ಡನ್ ಬ್ಲಾಗ್ ಜಾಸ್ತಿ ಜನ ಕೇಳ್ತಿದಾರ. ಅದನ್ನೆಲ್ಲ ಅನ್ಸಕ್ಕಂತಿತ್ತು, ಚಂದ ಡೆಕೋರೇಷನ್ ಮಾಡಿದ್ರು ದೇವಿಗೆ. ಇತ್ತೀಚೆಗೆ ರಾಘವೇಂದ್ರ ಸ್ವಾಮಿ ಮೇಲೆ ಭಕ್ತಿ ಜಾಸ್ತಿ ಆಗಿದೆ ಫ್ರೆಂಡ್ಸ್. ನಾನೇನು ನಮ್ಮ ಮನೆ ದೇವರು ಮಾಡಿ ವೇಟ್ ಮಾಡಿ ಇವತ್ತು ಬಂದಿದ್ದಾಳ್ರಿ ನನ್ನ ಜೊತೆ ಫೋಟೋ ತಕ. ಏನು ಮಾಡ್ಬೇಕಮ್ಮ?
ಚಿಕನ್.
ನಿನ್ನೆ ಹಾಯ್. ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ತಿಳಿ ಸಾಂಬಾರು ರೆಡಿ ಆಯಿತು. ಹೌದಾ? ಅನನ್ಯಾಗ ಹಿಂಗೆ ಡಿಫ್ರೆಂಟಾಗಿ ಮಾಡಿದ್ರೆ ಇಷ್ಟಪಡ್ತಾಳ್ರಿ.
ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲ.
Hi friends, good morning, welcome back to my YouTube channel. <laughs> ಇವತ್ತೇನು ಒಗ್ಗರಣೆ ಗಿಡ್ದ್ಬಿಟ್ಟಿನಂತ ನೋಡ್ತಿದ್ದೀರಾ? ಇಲ್ಲಿ ನೋಡ್ರಿ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಂಗೆ ಗೊತ್ತಿಲ್ಲ.
<laughs> ಇವತ್ತಿನ ವಿಡಿಯೋ ಹಂಗೆ ಸುಮ್ಮ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಐತಿ.
ಎಲ್ಲರಿಗೂ ವರಲಕ್ಷ್ಮಿ ಪೂಜೆ
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಶುಭಗಳು.
ದೇವರು ನಿಮಗೆ
ಒಳ್ಳೆಯದು ಮಾಡಲಿ. God bless you.
ನಮಗೆ ಒಳ್ಳೇದು ಮಾಡಲಿ, ಅವ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ.
ನಮಗೆ ಒಳ್ಳೇದು ಮಾಡಲಿ, ಗಾಡ್ ಬ್ಲೆಸ್ you. ಒಂದ್ಸಲ ಟೇಸ್ಟ್ ಮಾಡ್ತು ಮಮ್ಮಿ.
ದೇವ್ರಿಗೆ ನಮ್ಮ ಮೇಲೆ ಸ್ವಲ್ಪ ಕರುಣೆ ಬರಲಿ. ಓಕೆ ಫ್ರೆಂಡ್ಸ್, ಈಕಿಗೇನೋ ಒಗ್ಗರಣೆ ಇಷ್ಟ ಇಲ್ಲ ಅಂತಂದಾಳ ಫ್ರೆಂಡ್ಸ್, ಅದಕ್ಕೆ ಈಕಿಗೆ ಅನ್ನ ಸಾಂಬಾರು ಮಾಡಿಟ್ಟಿದ್ದೀನಿ. ತೋರಿಸ್ತೀನಿ ತಡ್ರಿ. ಇದು ಗ್ರೀನ್ ಕಲರ್ ಸಾಂಬಾರು ಮಾಡಿದ್ದೀನಿ, ರೈಸ್ ಮಾಡಿಟ್ಟಿದ್ದೀನಿ. ನೀವು ಒಗ್ಗರಣೆ ತಿನ್ನಬಾರ್ದು ಇವಾಗ. ಫಸ್ಟಿಗೆ ಏನಂದಿದ್ದೀನಿ, ಇಷ್ಟ ಇಲ್ಲ ಅಂತ ಹೇಳಿದಿಲ್ಲ? ಹಾಂ, ಚಲೋ ಆಗ್ಯಾವ?
ಮತ್ತೆ ತೊಗೊಳ್ಳಲ್ಲ.
ಸ್ವಲ್ಪ ಹುಳಿ ಹುಳಿ ಮಾಡಂದ್ಲು ಫ್ರೆಂಡ್ಸ್, ಅದಕ್ಕೆ ಹುಣಸೆ ಹಣ್ಣು ಮತ್ತು ಟೊಮೊಟೊ ಜಾಸ್ತಿ ಹಾಕಿ.
ಮಮ್ಮಿ, ನಾನು ಸಾಯಿ
ಇಲ್ಲ, ನೀ ರೈಸ್ ಸಾಂಬಾರು ಕಟ್ಕೊಂಡು ಹೋಗು ನೀನು.
ಮೊಳ್ಳೆ.
ಫಸ್ಟಿಗೆ ಎದಕ್ಕಂದಿ ನೀನು? ನಾನು ಈಗ ಮಾಡಾಕತ್ತಿದ್ನಿಲ್ಲ ಜಾಸ್ತಿ.
ನಾನು
ನಾನು ಒಂದ್ಸಲ ಸಿಟ್ಟು ಬರ್ಸ್ಬಿಟ್ರೆ ಮುಗೀತು ಫ್ರೆಂಡ್ಸ್,
ಮಮ್ಮಿ, ನಂಗೆ ಆಯ್ತು ಮಮ್ಮಿ.
ಜಲ್ದಿ ಕರಗಲ್ಲ. ನೋಡ್ರಿ, ಅಮೂಲ್ಯರು ಹೋದರು. ನಾನು ಇವಾಗ ಅವ್ರು ಹೋದ್ಮೇಲೆ ಕೆಲಸ ಸ್ಟಾರ್ಟ್ ಫ್ರೆಂಡ್ಸ್. ಇನ್ನು ಪೂಜೆ ಮಾಡಬೇಕು. ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಾ ಅಂತ ಸ್ವಲ್ಪ ಜನ ಕೇಳಿದ್ರು ಕಮೆಂಟ್ಸಲ್ಲಿ. ನಾವು ಮಾಡಲ್ಲ, ಸುಮ್ಮನೆ ಹಂಗೆ ಪೂಜೆ ಅಂತೂ ಮಾಡ್ತೀವಿ ನಾರ್ಮಲಾಗಿ. ಕಾಯೆಲ್ಲ ಹೊಡಿತೀನಿ, ಬಟ್ ಪೂಜೆ ಅಂತೇನು ಮಾಡಿಲ್ಲ. ಇನ್ನೂ ಟೈಮ್ ಆಗಿದೆ. ಬಟ್ ಹೆಸರು ಕಾಳು ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಮತ್ತು ನೋಡಿದ್ರೆಲ್ಲ ಒಗ್ಗರಣೆನೂ ಮಾಡಿದ್ದೆ. ಇನ್ನು ಪೂಜೆ ಮಾಡಬೇಕು. ಬರೀ ಇಷ್ಟೊತ್ತನ ಇವ್ನು ತಿಕ್ಕದೇ ಆಯಿತು ಫ್ರೆಂಡ್ಸ್. ಇದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತಾ. ಇಷ್ಟು ಎರಡು ಪುಟ್ಟೆ ಪಾತ್ರೆ ಆಗಿದ್ವು, ಅದನ್ನು ತೊಳೆದೆ. ಕೆಲಸ ಇನ್ನೂ ಹಾಗೆ ಇದೆ ಫ್ರೆಂಡ್ಸ್. ಹಾಗೆ ವಿಡಿಯೋನ ನೋಡ್ತಾ ಇರಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನೋಡ್ರಿ, ನಾನು ಹಂಗೆ ಸುಮ್ಮ ಟೆಂಪಲ್ಗೆ ಹೋಗಿ ಬರೋಣ, ಇಲ್ಲೇ ದುರ್ಗಾ ಪರಮೇಶ್ವರಿ ಟೆಂಪಲ್ ಇದೆ ನಮ್ಮೂರಲ್ಲಿ, ಅಲ್ಲಿ ಹೋಗಿ ಬರೋಣ ಅಂತ ಹಾಗೆ ರೆಡಿ ಆದೆ. ರೆಡಿಯಾಗಿ ಬಂದು ಅಲ್ಲ ಹೋಗಿ ಬಂದು ಬಿಚ್ಚಾಕ್ಬಿಡೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಸ್ನಾನ ಮಾಡಿ ಬಂದೆ. ಇನ್ನೂ ಪೂಜೆ ಮಾಡಬೇಕು ಫ್ರೆಂಡ್ಸ್. ಪೂಜೆ ಮಾಡಿ ಟೆಂಪಲ್ಗೆ ಹೋಗಿ ಬಂದು ಒಂದು ಬ್ಲಾಗ್ ಮಾಡ್ಬೇಕು ಅನ್ಕೊಂಡಿನಿ. ನಮ್ದು ಗಾರ್ಡನ್ ಬ್ಲಾಗ್ ಜಾಸ್ತಿ ಜನ ಕೇಳ್ತಿದ್ದಾರೆ, ಅದನ್ನ ಇವತ್ತು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಓಕೆ, ನೋಡ್ತೀನಿ. ಟೈಮ್ ಬೇರೆ ಟೈಮ್ ಏನು ಇರುತ್ತೆ, ಬಟ್ ನೋಡೋಣ. ಆದರೆ ಆ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಈ ಹಬ್ಬದ ಬ್ಲಾಗು ನೋಡಿಬಿಡಿ. ಫ್ರೆಂಡ್ಸ್, ನಾನು ಏನಾದರೂ ಮಾಡೋದು ತೋರಿಸ್ಬೇಕಂತಂದ್ರೆ ಯಾರಾದರೂ ಕ್ಯಾಮ್ರಾ ಹಿಡಿಬೇಕು. ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ, ತೊಗೋಬೇಕು ಇಷ್ಟ್ರಾಗ ಅಂದ್ಕೊಂಡಿದ್ದೀನಿ. ಪೂಜೆ ಮಾಡಬೇಕು ಇವಾಗ. ಇಲ್ಲಿ ಕಂಫರ್ಟಬಲ್ ಇಲ್ಲ ಫ್ರೆಂಡ್ಸ್, ಯಾಕಂದ್ರೆ ಇದು ಚಿಕ್ಕದು ಜಾಗ ಐತಿ ಇಲ್ಲಿ ಪೂಜೆ ಮಾಡೋಕ್ಕೆ ಕೂಡ. ಆದರೆ ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್. ಇವಾಗ ನಾನು ನಮ್ಮ ಸಿಸ್ಟರ್ ಸುಮತಿ, ನಾ ಒಬ್ಬಳೇ ಆಗಿದ್ದೆ, ಹೋಗಿ ಬರಂಬ ಅಂತಂದೆ, ಬಂದಿದ್ಲು ಫ್ರೆಂಡ್ಸ್. ಹೋಗಿ ಬಂದ್ವಿ ಈಗ ಜಸ್ಟ್. ಅಲ್ಲಿ ಹೋದ್ಮೇಲೆ ಅನ್ಸಕ್ಕಂತಿತ್ತು, ಚಂದ ಡೆಕೋರೇಷನ್ ಮಾಡಿದ್ರು ದೇವಿಗೆ, ಫೋನ್ ತೊಗೊಂಡು ಬರಲಿಲ್ಲಲ್ಲ ಅಂತೇಳಿ ಅನ್ಸಕ್ಕಂತಿತ್ತು. ತೋರ್ಸಕ್ಕೆ ನಿಮಗೆ ಆಗಲಿಲ್ಲ, ಸಾರಿ ಫ್ರೆಂಡ್ಸ್. ನಮ್ಮ ಸುಮತಿ ಭಾಳ ಬ್ಯೂಟಿಫುಲ್ ಅದಳ್ರಿ, ಹೊರಗೆ ಓಡೋಗ್ಬಿಟ್ಲ. ಆಮೇಲೆ ತೋರಿಸ್ತೀನಿ ಆಕಿನ. ಫ್ರೆಂಡ್ಸ್ ನೋಡ್ರಿ, ಇವಾಗ ಜಸ್ಟ್ ಇನ್ನೂ ಮಾಡ್ತಾಯಿದ್ದೀನಿ ಪೂಜೆನ. ಇದು ಒಬ್ರು ಯಾರೋ ಈ ದೇವರಿಗೆ ದಾನಮ್ಮ ದೇವಿನ ಅಂತ ಕೇಳಿದ್ರು. ಇದು ತಿರುಪತಿ ಫ್ರೆಂಡ್ಸ್. ಅದು ಸ್ವಲ್ಪ ಭಾಳ ದಿನ ಆಗೈತಲ್ಲ, ಅದು ಒಂಥರ ಶೇಪ್ ಕಾಣ್ತಾ ಇಲ್ಲ. ಇದು ಲಕ್ಷ್ಮಿ, ಇದು ನಮ್ಮ ರಾಘವೇಂದ್ರ ಸ್ವಾಮಿ. ಇತ್ತೀಚೆಗೆ ರಾಘವೇಂದ್ರ ಸ್ವಾಮಿ ಮೇಲೆ ಭಕ್ತಿ ಜಾಸ್ತಿ ಆಗಿದೆ ಫ್ರೆಂಡ್ಸ್. ನಾನೇನಾದರೂ ಒಂದು ಮನಸ್ಸಲ್ಲಿ ಅನ್ಕೊಂಡು ಆ ದೇವ್ರ ಹೆಸರು ಹೇಳಿದಾಗ ಆಲ್ಮೋಸ್ಟ್ ನಡೆಯಕ್ಕಂತದ, ಅದಕ್ಕೆ ನನಗೆ ಜಾಸ್ತಿ ಸ್ವಲ್ಪ ಭಕ್ತಿ ಆಗಿದೆ. ದೇವ್ರನ್ನ ಅಷ್ಟ ಅಂತಲ್ಲ, ನಂಬಿಕೆ ಐತಿ. ಮತ್ತು ಓವರಾಗಿ ಪೂಜೆ ಮಾಡೋದು, ಓವರಾಗಿ ಇದನ್ನು ಮಾಡೋದು ಮಾಡಲ್ಲ, ಮನಸ್ಸಲ್ಲೈತೆ ಅಷ್ಟೇ. ಪೂಜೆ ಮಾಡ್ತೀನಿ ಅಷ್ಟೇ, ಓವರಾಗಿ ದಿನ ದಿನ ಓವರಾಗಿ ಮಾಡೋಕ್ಕೆ ಬರಲ್ಲ. ಇದು ನೋಡಿರಿ ನಮ್ಮ ತೋಟದಲ್ಲೇ ಆಗಿದ್ದು. ಇವತ್ತು ಕಾಯಿ ಚೇಂಜ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಕಾಯಿ ಬೇರೆದಿಡೋಣ ಈ ಇದ್ರ ಮೇಲೆ ಚರ್ಗಿ ಮೇಲೆ ಅಂತೇಳಿ. ಇದು ನಮ್ಮ ತೋಟದ್ದೇ ಎಲೆ ಫ್ರೆಂಡ್ಸ್, ಅದನ್ನೇ ಇಡ್ತಾ ಇದ್ದೀನಿ ಇವಾಗ. ನೋಡ್ರಿ, ಪೂಜೆ ಕಂಪ್ಲೀಟ್ ಆಯಿತು ಫೈನಲಿ. ಈವ್ನಿಂಗ್ ಅನನ್ಯ ಅಮೂಲ್ಯ ಬಂದಮೇಲೆ ಏನಾದರೂ ಸ್ವೀಟ್ ಮಾಡಿ ಕಾಯಿ ಹೊಡೆಯೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಇವಾಗ ಬೇರೆ ಟೈಮ್ ಆಗಿಬಿಟ್ಟಿತ್ತು, ಮತ್ತು ಇವಾಗ ಏನಾದರೂ ಸ್ವೀಟ್ ಮಾಡಿದ್ರೂ ನಾನು ಒಬ್ಬಳಿಗೆ ತಿನ್ನೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ನಮ್ಮ ಮನೆ ದೇವರು ತೆಕ್ಕಲಕೋಟೆ ಮಲ್ಲಿಕಾರ್ಜುನ ಅಂತ. ಒಬ್ಬೊಬ್ರು ಕೇಳಿದ್ರು ನಮ್ಮ ಮನೆ ದೇವ್ರು ಯಾವುದು ಅಂತ. ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿ ನನ್ನ ಜೊತೆ ಫೋಟೋ ತಗೋಬೇಕಂತ ಅಲ್ಲಿಂದ ಬಂದಿದ್ದಾಳೆ. ಯಾರೋ ಬಂದಾರ ಅಂತ ಮಾಡಿದೆ. ಓಕೆ, ಅಲ್ಲಿಂದ ಬಂದಿದ್ದಾಳ. ಒಂದು ವಾರದಿಂದ ವೇಟ್ ಮಾಡಿ ವೇಟ್ ಮಾಡಿ ಇವತ್ತು ಬಂದಿದ್ದಾಳ್ರಿ. ನನ್ನ ಜೊತೆ ಫೋಟೋ ತಗೋಬೇಕಂತ ಬಂದಿಲ್ಲ.
ಹಾ.
ಅದಕ್ಕೆ ಇವತ್ತು ಇಲ್ಲೇ ನಮ್ಮ ಮನೆ ಪಕ್ಕ ತೋಟದಲ್ಲಿ ಫೋಟೋ ತಕೊಳಮ ಅಂತ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್.
ಊರಿಂದ ಬಂದೀನಿ ಫ್ರೆಂಡ್ಸ್ ಮಕ್ಕನಿಗೋಸ್ಕರ.
ಈಕೆ ನೋಡ್ರಿ ಸುಮತಿ ಅಂತ ಟೀಚರ್ ರೀ ಈಕಿ.
ಇದಷ್ಟು ಹೇಳಬೇಡ
ಟೀಚರ್ ಫ್ರೆಂಡ್ಸ್, ಹಾಯ್ ಟೀಚರ್ ಅಂತ ಕಮೆಂಟ್ ಮಾಡ್ರಿ.
ಅಕ್ಕ.
ಎಷ್ಟನೇ ಕ್ಲಾಸ್ ಅವ್ರಿಗೆ ಹೇಳ್ತಿ? ಹೇಳ, ಮಾತಾಡು.
UKG.
UKG. Okay friends. ಅಮ್ಮ ಏನು ಬಂದ್ಗಡ್ಲೆ ಏನ ಅಂದಿಲ್ಲ, ಎಲ್ಲಿಗೋ ಇದಕ್ಕೆ ಸೀರೆ ಉಟ್ಕಂದಿ? ಕ್ಯೂರಿಯಾಸಿಟಿ ಎಲ್ಲಿ ನಿನಗೆ? ಸಣ್ಣ ಕೂಸು ನೋಡ್ರಿ ಈಕಿ ಅನನ್ಯ. ಹಾಂ,
ನನ್ನ ಫೇವ್ರೆಟ್ ಸಾಂಗ್ ಐತೆ ನೋಡ್ರಿ, ಮಲ್ಲಿಗೆಗಿಂತ ಬಲು
ಯಾವ್ದು? ಎಲ್ಲನ ಸಾಂಗ್ ಕೇಳಿ ನಾನೇ ನೆನಪಾಗ್ತೀನಿ ನಿಮ್ಗೆ. ಹಾಂ,
ಎಂಟಾಕಣ್ ಸೀಟಕ್ಕಣ್ ಗಮ್ಮಂತಿಯೇ, ಓಹೋ ಸೆಂತಿಯೇ, ಎಂಟಾಣೆ ಸೆಂಟಕ್ಕಣ್ ಗಮ್ಮಂತಿಯೇ,
ಇಂಥವು ಕಲ್ಕಂತೀರ ಮಿಸ್ಸಿಗಳ ಮ್ಯಾಮಿಗೆ?
ಎಂಟಾಕಣ್ ಸೆಂಟಕ್ಕಣ್ ಗಮ್ಮಂತಿಯೇ.
ಓಕೆ, ಇವತ್ತು ಬಾ, ಕೆಲಸ ಐತಿ ಬಾ. ಇದ
ಊಟಕ್ಕೆ ಏನ್ ಮಾಡ್ತೀವಿ ಮಮ್ಮಿ ಇವತ್ತು?
ಗೊತ್ತಿಲ್ಲ, ನೋಡ್ಬೇಕು.
ಮಮ್ಮಿ ಚಪಾತಿ ಮಾಡಿ ಮಮ್ಮಿ ಇವತ್ತು. ಚಿಕನ್ ಮಾಡು, ಚಿಕನ್.
ಏನು ಮಾಡ್ಬೇಕಮ್ಮ? ನಿನ್ನೇನು ನನ್ನೇನಿಲ್ಲ, ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತಾರ ಶ್ರಾವಣ
ಅಮ್ಮನ ಹೌದಲ್ಲ ಮಮ್ಮಿ?
ಅದ್ರಾಗ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ರ ಸ್ಕೂಲ್ನಾಗ?
ಇಲ್ಲ
ಏನು ಮಾಡಿಲ್ಲ? ಪೂಜೆ ಕೂಡ ಮಾಡಲಿಲ್ಲ? ಎದಕ್ಕ ಅಮ್ಮ? ಏನಮ್ಮ ಈ ಖುಷಿಯಾಗಿ ಬಂದಿಯಲ್ಲ?
ಒಬ್ಬತ್ತ ಅಣ್ಣ ನಮಗ್ ಪರಿಚಯನ ಆತ ಹೊಸ ಅಂಗಡಿ ಮಾಡ್ಯಾನ, ಅದಕ್ಕ ಸ್ವೀಟ್ ಕೊಟ್ಟಾನ.
ಸಿಟ್ಟು ಇಂಥವು ಫ್ರೀ ಬಂದ್ರೆ ಖುಷಿ ಇರ್ತಾವ, ಬರೀ ತಿನ್ನವಿದ್ರೆ ಖುಷಿ ಇರ್ತಾಳ. ನಂಗೆ ಕೊಡೆ.
ತಿಂದಿನಿ.
ಹ್ಞೂ,
ತಿಂದಿನಿ.
ಅವನಿಗೆ ಮಸ್ತ್ ಐತಲ್ಲ ಹಾಲಿನ ಪೇಡಾನ ಇದು. ಫ್ರೆಂಡ್ಸ್, ಅನನ್ಯ ಏನು ಮಾಡಕ್ಕಂತ ನೋಡ್ರಿ. ನಾನು ಕಸ ಹೊಡೆಯತ್ತೀನಿ. ಅನನ್ಯ ಪಾತ್ರೆ, ಅನನ್ಯ ಹ್ಯಾಪಿ ಪಾತ್ರೆ ಡೇ. ಅನನ್ಯ ಕೆಲಸ ಐತಿ, ಕಾಯಿ ಹೊಡಿಬೇಕು. ನಾ ಬೆಳಗ್ಗೆ ಎಲ್ಲ ಪೂಜೆ ಮಾಡೀನಿ,
ಇಲ್ಲಿ ಮನೆ ಒಳಗ ಮನೆಗ.
ಟೆಂಪಲ್ಗೆ ಹೋಗಿ ಬಂದೀನಿ. ಮನ್ಯಾಗ ಕಾಯಿ ಹೊಡಿಬೇಕು, ಸ್ವೀಟ್ ಮಾಡ್ತೀನಿ. ಹ್ಞೂ ನೋಡ್ರಿ, ಇವಾಗ ಶಾವಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಡೆ ಮಾಡಿ ಸ್ವೀಟ್ ಏನಾದರೂ ಮಾಡಿ ಕಾಯಿ ಹೊಡೆಯೋಣ ಅಂತ ಅಂದ್ಕೊಂಡು ಸಿಂಪಲಾಗಿ ಮಾಡ್ತೀವಲ್ಲ, ಇಷ್ಟಾದರೂ ಮಾಡೋಣ ಅಂತೇಳಿ ಸ್ವಲ್ಪ ಸ್ವೀಟ್ ಮಾಡೋಕೆ ಇಟ್ಟಿದ್ದೀನಿ ಇವಾಗ ಜಸ್ಟ್. ಇದ್ರೊಳಗೆ ಏನಿಲ್ಲ ಫ್ರೆಂಡ್ಸ್, ಸಕ್ಕರೆ ನಂಗೆ ಅಷ್ಟು ಶಾವಿಗೆ ಮಾಡೋಕ್ಕೆ ಬರಲ್ಲ. ಸಕ್ಕರೆ ಮತ್ತು ನೀರು ಹಾಕಿದ್ದೀನಿ, ಇಟ್ಟಿದ್ದೀನಿ. ಇವಾಗ ಕಾಯಿ ಹೊಡಿತಾಳೆ ಅನನ್ಯ. ನೋಡ್ರಿ, ಅನನ್ಯವ್ವ ಕಾಯಿ ಹೊಡಿ ಹೊಡಿ ಅಂತ ಹೇಳಿದ್ದೀನಿ ಫ್ರೆಂಡ್ಸ್ ಅವಳಿಗೇನೆ. ನಾವಂತೂ ಹೀಗೆ ಮಾಡ್ತೀವಿ ನೋಡಿ ಫ್ರೆಂಡ್ಸ್, ತಪ್ಪಿದ್ರೆ ಕ್ಷಮಿಸಿ. ನಮಗೂ ಅಷ್ಟು ಪೂಜೆಯ ಬಗ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸುಮ್ಮನೆ ನಾರ್ಮಲಾಗಿ ಏನಾದರೂ ಅಮಾವಾಸ್ಯೆ ಆ ಥರ ಇದ್ದಾಗೆಲ್ಲ ಹಿಂಗೆ ಮಾಡ್ತಿರ್ತೀವಿ.
ನೋಡ್ರಿ, ಅನನ್ಯ ಕಾಯಿ ಹೊಡ್ಯಾಕಂತಾಳ. ಅಮ್ಮು ಆ ಕಡೆ ಇಟ್ಕೋಬೇಕ, ನಾನು ಇಟ್ಕೊಳ್ಳಿಲ್ಲ. ಆ ಕಡೆ ಸಹ ಇಟ್ಕೊಂಡಿರ್ಬೇಕು ಕಾಯಿನ, ಪೂರ್ತಿಯಾಗಿ ಇಟ್ಕೊಂಡಿರ್ಬೇಕು, ಕೆಳಗೆ ಬೀಳಿಸ್ಬಾರ್ದು ಹೊಡೆಯತ್ನ್ಯಾಗ. ಹ್ಞೂ, ಹೊಡಿ, ಜೋರಾಗಿ ಹೊಡಿ. ನೋಡ್ರಿ, ನಮ್ಮದೇ ತೋಟದ ಕಾಯಿ, ಫುಲ್ ನೀರು ಜಾಸ್ತಿ ಅದಾವು, ಫುಲ್ ಸ್ವೀಟ್ ಇರುತ್ತೆ. ಓಕೆ, ಇವತ್ತು ಊಟಕ್ಕೆ ನೋಡಬೇಕು ಫ್ರೆಂಡ್ಸ್, ಏನು ಮಾಡ್ಬೇಕು ನೈಟ್ ಅಂತ ಗೊತ್ತಿಲ್ಲ. ಇದೊಂದು ದೊಡ್ಡಮ್ಮ ಕಳಿಸಿರೋದು ಅವಲಕ್ಕಿನ ಬಿಸಿ ಮಾಡ್ಕೊಂಡು ತಿಂದಿದ್ವಿ ಈವ್ನಿಂಗ್. ಇರಲಿ ಬಿಡು, ಅಷ್ಟೇ ಇರಲಿ, ಒರೆಸ್ಬೇಡ ಆಯಿತಾ?
ಏನಿಲ್ಲ, ಕೆಂಪಿಟ್ರೆ
ಫಸ್ಟ್ ಹಿಂಗೆ ದೇವ್ರಿಗೆ ಸ್ವಲ್ಪ ಹಿಂಗೆ ಮಾಡು.
ಮಾಡಿದ್ ನಾವು ಕೆಂಪಿತ್ತೆ.
ಫ್ರೆಂಡ್ಸ್, ಇಕ್ಕಿ ಕಾಯಿ ಹೊಡೆತಿದ್ರೆ ಫುಲ್ ಖುಷಿ ಇರ್ತಾಳ್ರಿ ಫ್ರೆಂಡ್ಸ್. ಹಾಲು ಕುಡಿಯೋದು ಇರುತ್ತಲ್ಲ, ಅದ್ರಾಗ ಬೇರೆ ತುಂಬ ಹಾಲಿದಾವೆ ಅದ್ರಾಗ, ಫುಲ್ ಸ್ವೀಟ್ ಅದ್ರಾಗ ಬೇರೆ.
ಅಮೂಲ್ಯವಿಲ್ಲ.
ಕುಡಿ. ಸ್ವೀಟಾ?
ನಾರ್ಮಲ್.
ಫುಲ್ ಸ್ವೀಟ್. ಎಣ್ಣೀರಿದ್ದಾಗ ಹೆಂಗೆ ಇರ್ಬೇಕಂತ ಆಗೈತಿ ಅಲ್ಲ?
ಅಷ್ಟು ಸ್ವೀಟ್ ಅದ, ಸ್ವಲ್ಪ ಸಕ್ಕರೆ.
ಕೊಡು. ನಾನು ಸಣ್ಣ ಹುಡುಗಿ ಆಗ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ಪಕ್ಕದ ಮನೆ ತೋಟದ ವ್ಲಾಗ್ ಮಾಡ್ಬೇಕು ಅನ್ಕೊಂಡಿದ್ದೆ, ಟೈಮ್ ಸಾಲಿಲ್ಲ ಫ್ರೆಂಡ್ಸ್.
ಅದಕ್ಕೆ ಫುಲ್ ಡೇ ಬೇಕು.
ಇವ್ರು ಬರೋದೇ 5 ಗಂಟೆ ಮೇಲೆ ಬರ್ತಾರೆ. ಬಂದ್ಮೇಲೆ ಡ್ರೆಸ್ ಚೇಂಜ್ ಮಾಡಿ ಅದು ಇದು 5:30 ಆಗ್ಬಿಡುತ್ತೆ. ಆಮೇಲೆ ಅಲ್ಲೆಲ್ಲ ಸರಿ ಬರಲ್ಲ, ಕ್ಯಾಮ್ರಾ ಫುಲ್ ನೇಚರ್ ಚೇಂಜ್ ಆಗ್ಬಿಟ್ಟಿರುತ್ತೆ, ಸರಿ ಬರಲ್ಲ ಅಂತ ವಿಡಿಯೋ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವ್ರು 3 ಗಂಟೆಗೆ ಬರ್ತಾರೆ ನಾಳೆ ಸ್ಯಾಟರ್ಡೆ. ಓಕೆ, ನಾಳೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ. ಜಾಸ್ತಿ ಜನ ಕೇಳಿದ್ದೀರ, ಅದನ್ನು ಮಾಡ್ಬೇಕಂತ ಅಂದ್ಕೊಂಡು ನಾನು ಮಾಡಿದರೆ ಅಪ್ಲೋಡ್ ಮಾಡೇ ಮಾಡ್ತೀನಿ. ಇವಾಗ ಸ್ವೀಟ್ ಮಾಡಿದ್ನಲ್ಲ ಫ್ರೆಂಡ್ಸ್, ಊಟಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ದಿನ ಅನ್ನ, ಬೇಳೆ ಸಾಂಬಾರು, ರೊಟ್ಟಿ ಪಲ್ಯ ಅದೇ ಆಗ್ಬಿಟ್ಟೈತಿ. ಏನಾದರೂ ರೈಸ್ ಐಟಮ್ಸ್ ಮಾಡಿದರೆ ಮನೇಲಿ ಅಷ್ಟು ಇಷ್ಟಪಡಲ್ಲ. ರೈಸ್ ಐಟಮ್ಸ್ ಒಳಗೆ ಸಾಂಬಾರೊಳಗೆ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಸ್ವಲ್ಪ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ ಆ ಸಾಂಬಾರು ಏನಾದರೂ ಮಾಡಿದರೆ. ಅಮ್ಮು ನೋಡ್ರಿ ಇಲ್ಲಿ, ಅಮ್ಮು ಹಾಯ್ ಹಾಯ್. ಆಕಿ ಇಲ್ಲಿ ನಮ್ಮ ಜಗ್ಗುನವ್ರ ಮನೆಗೆ ಹೋಗಿ ಈಗ ಬಂದು ರೆಡಿ ಆಗ 7 o'clock ಆಗೈತೆ ಫ್ರೆಂಡ್ಸ್. ಈಗ ಬಂದು ರೆಡಿ ಆಗಂತಲ್ಲ, ಅದು ಬೈದೀನಿ ಅಂತ, ಮುಖಕ್ಕೆ ಏನಿಲ್ಲ ಹಂಗೆ ಹಿಂಗೆ ಅಂತ ಬೈದಿದ್ದಕ್ಕೆ ಬಂದಾಳೆ ಈಗ ಅದು ಕನ್ನಡಿ ಮುಂದೆ. ಸ್ಟೈಲ್ ರಾಣಿ ಅಮ್ಮು ರೆಡಿ ಆಗ್ತಿದ್ಲು.
ಅಕ್ಕ ಮಹಾದೇವಿ. ಓಕೆ ಗೈಸ್, ಒಂದು ಡಿಫ್ರೆಂಟ್ ಆಗಿರೋ ಸಾಂಬಾರು ಟ್ರೈ ಮಾಡ್ತೀನಿ, ವಿಡಿಯೋನ ನೋಡ್ತಾ ಇರಿ.
ನೋಡಿರಿ, ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ಅದಕ್ಕೆ ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದ್ದೀನಿ ನೋಡಿರಿ. ಇದಕ್ಕೆ ಟೊಮೊಟೊ ಬೇಕು, ಮತ್ತು ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು.
ನೋಡ್ರಿ, ಏನು ಮಾಡ್ಬೇಕಂತ ಗೊತ್ತಾಗ್ಲಾರ್ದ ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಇದ್ದೀನಿ. ನಾನು ಆಲ್ರೆಡಿ ತಿಳಿ ಸಾಂಬಾರು ಅವಾಗವಾಗ ಮಾಡ್ತಿರ್ತೀನಿ. ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ನೋಡ್ರಿ, ತೋರಿಸ್ತೀನಿ ತಡ್ರಿ ಏನಂತ.
ನೋಡಿರಿ, ಇದನ್ನ ಇವಾಗ ಎಲ್ಲ ಸೇರಿ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ನೋಡ್ರಿ, ಇದು ಮಿಕ್ಸಿ ಹಾಕಿದ್ಮೇಲೆ ಈ ಥರ ಆಗಿರುತ್ತೆ. ನೆಕ್ಸ್ಟ್ ಇವಾಗ ಎಣ್ಣೆ ಕಾಯಕ್ಕಿಡೋಣ. ನೋಡ್ರಿ, ಇದು ತಿಳಿ ಸಾರು ಅಂದ್ರೆ ಹುಣಸೆ ಹಣ್ಣು ಬೇಕೇ ಬೇಕು. ಇದ್ರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿ ಇಟ್ಕೋಬೇಕು. ಮಿಕ್ಸಿ ಒಳಗೆ ಹಾಕ್ತಾರೆ ಒಬ್ಬೊಬ್ರು, ಬಟ್ ನನಗೆ ಇಷ್ಟ ಆಗಲ್ಲ, ನಾನು ಈ ಥರ ಮಾಡಿರ್ತೀನಿ. ಇದು ಒಂದು ಟೊಮೊಟೊ, ಸಣ್ಣ ಟೊಮೊಟೊನ ಮತ್ತು ಸ್ವಲ್ಪ ಕೊತ್ತಂಬರಿನ ಹಂಗೆ ಮೇಲೆ ಹಾಕಕ್ಕಂತ ಇಟ್ಕೊಂಡಿದ್ದೀನಿ ನೋಡ್ರಿ. ಎಣ್ಣೆ ಕಾಯಕ್ಕಿಡೋಣ. ನೋಡ್ರಿ, ಒಗ್ಗರಣೆಗೆ ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿದ್ದೀನಿ. ನೋಡ್ರಿ, ಟೊಮೊಟೊನ ಒಂದು ಸಣ್ಣದು ಕೊಯ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ ನೋಡಿ. ನೋಡ್ರಿ, ಅರಿಶಿನ ಪುಡಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ನೋಡ್ರಿ, ಯಾವಾಗ ರುಬ್ಬಿಕೊಂಡಿದ್ದನ್ನ ಮಿಕ್ಸಿ ಒಳಗೆ ರುಬ್ಕೊಂಡ್ವಲ್ಲ ಫ್ರೆಂಡ್ಸ್, ಅದನ್ನು ಇವಾಗ ಇದ್ರೊಳಗೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಸ್ವಲ್ಪ ಅದ್ರದ್ದು ಸ್ಮೆಲ್, ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು.
ನೋಡ್ರಿ, ಸ್ವಲ್ಪ ಅದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಇವಾಗ ಹುಣಸೆ ಹಣ್ಣು ಕೂಡ ನೆನೆದಿದೆ. ಯಾವುದು ಮಸಾಲೆ ಏನು ಹಾಕ್ಬಾರ್ದು ಫ್ರೆಂಡ್ಸ್, ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ. ನ್ಯಾಚುರಲ್ ಆಗಿ ಹಿಂಗೆ ಚೆನ್ನಾಗಿ ಆಗಿರುತ್ತೆ. ಯಾವುದಾದ್ರೂ ಮಸಾಲೆ ಏನಾದರೂ ಆ್ಯಡ್ ಮಾಡಿದ್ರೆ ಅದು ಬೇರೆ ಥರನೇ ಆಗ್ಬಿಡುತ್ತೆ, ತಿಳಿ ಸಾರೇ ಆಗೋದಿಲ್ಲ. ನಾ ಯಾವಾಗಲೂ ಹಿಂಗೆ ಮಾಡ್ತೀನಿ ನೋಡ್ರಿ. ಯಾವಾಗಲೂ ಅಲ್ಲ, ಯಾವಾಗಾದ್ರೂ ಒಮ್ಮೊಮ್ಮೆ ತಿನ್ಬೇಕು ಅನಿಸ್ದಾಗ ಮಾಡ್ತಿರ್ತೀನಿ.
ಫ್ರೆಂಡ್ಸ್, ಇಲ್ಲಂತೂ ಫುಲ್ ಸೆಕೆ ಇದೆ ಫ್ರೆಂಡ್ಸ್. ಇವತ್ತು ಮಳೆ ಬರ್ಬೋದು ಅನ್ಸುತ್ತಾ. ಬೆವರೆಲ್ಲ ಕಿತ್ಕೊಂಬರಕಂದೈತೆ. ನಾನು ಇಲ್ಲಿ ಗ್ಯಾಸ್ ಮುಂದೆ ನಿಂತ್ಕೊಂಡು ಇದನ್ನು ಮಾಡೋಷ್ಟಿಗೆ ಮೊದಲೇ ಜಗ್ಗಿ ಬೆವರ್ತೀನಿ ಫ್ರೆಂಡ್ಸ್. ಇನ್ನು ಗ್ಯಾಸ್ ಮುಂದೆ ನಿಂತರೆ ಕೇಳ್ಬೇಕಾ ಹೆಂಗಾಗುತ್ತಾ ಗೊತ್ತಿಲ್ಲ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಹುಣಸೆ ಹುಳಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಸ್ವಲ್ಪ ಹುಳಿ ತಿನ್ನದೇ ಇರೋರು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ನಮಗೆ ಹುಳಿ ಇಷ್ಟ, ಯಾಕಂದರೆ ಮೆಣಸು ಮತ್ತು ನಾವು ಮೆಣಸಿನ್ಕಾಯಿ ಆ್ಯಡ್ ಮಾಡಿರ್ತೀವಲ್ಲ, ಸ್ವಲ್ಪ ಹುಳಿ ಹುಳಿ ಇದ್ದರೆ ಅದು ಖಾರ ಖಾರ ಇದ್ದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿರಿ, ನಿಮಗೆ ಎಷ್ಟು ಗಟ್ಟಿ ಬೇಕಂದ್ರೆ ಗಟ್ಟಿ ಆದರೆ ಚೆನ್ನಾಗಿರಲ್ಲ ಆ್ಯಕ್ಚುಲಿ. ತಿಳಿ ಸಾರು ಸ್ವಲ್ಪ ಫುಲ್ ತೆಳ್ಳಗಿದ್ರೇ ಚೆನ್ನಾಗಿ ಕಾಣುತ್ತೆ. ಎಷ್ಟು ನೀರು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ತಿದ್ದೀನಿ ನಾನಂತೂ. ನಮಗಂತೂ ಫುಲ್ ಹಿಂಗೆ ನೀರು ನೀರು ಥರ ಇರಬೇಕು. ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ ಟೇಸ್ಟಿಗೆ. ಮಿಕ್ಸಿ ಒಳಗೆ ಹಾಕೈತಿ, ಸುಮ್ಮಂಗೆ ಟೇಸ್ಟಿಗೆ. ಇಷ್ಟೇ ನೋಡಿರಿ ತಿಳಿ ಸಾರು. ಇವಾಗ ಸ್ವಲ್ಪ ಕುದಿಸ್ಬಿಟ್ರೆ ಆಯಿತು. ಸ್ವಲ್ಪ ಅಲ್ಲ, ಒಂದು 4-5 ಮಿನಿಟ್ಸ್ ಕುದಿಸಿದ್ರೆ ಅದು ಹುಣಸೆ ಹುಳಿ ಇದೆಲ್ಲ ಟೇಸ್ಟ್ ಬರುತ್ತೆ. ಆಮೇಲೆ ನೋಡಿರಿ, ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಇವಾಗ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿರಿ, ಫೈನಲಿ ತಿಳಿ ಸಾಂಬಾರು ರೆಡಿ ಆಯಿತು. ಇವಾಗ ಊಟ ಮಾಡಬೇಕು. ಈ ಸಾಂಬಾರು ನೋಡಿ ನಂಗೆ ಊಟ ಮಾಡಬೇಕು ಅನ್ನಿಸ್ತಿದೆ ಫ್ರೆಂಡ್ಸ್. ಇವಾಗ ಇನ್ನು ರೈಸ್ ಬೇರೆ ಇಟ್ಟಿದ್ದೀನಿ, ರೆಡಿ ಆದಗಟ್ಲೆ ಊಟ ಮಾಡೋದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬರುತ್ತೆ ಅಂತ ನೋಡಿ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಮಾಡ್ತಾರೆ ಇದೇ ಥರ, ನಾನೇನು ಸ್ವಂತ ಪ್ರತಿಭೆಯಿಂದ ಮಾಡೋಕ್ಕಂತಿಲ್ಲ, ಇದೇ ಥರನೂ ಮಾಡ್ತಾರೆ, ಬೇರೆ ಥರನೂ ಮಾಡ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್. ನನಗೆ ಈ ಥರ ಇಷ್ಟ ಆಗೈತಿ, ಹೀಗೆ ಮಾಡಿದ್ದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ಹೂ ಕಟ್ಟಬೇಕು, ಹಾಗೆ ವಿಡಿಯೋನ ನೋಡ್ತಾ ಇರಿ.
ಫ್ರೆಂಡ್ಸ್, ಅನನ್ಯ ಅಮೂಲ್ಯ ಊಟಕ್ಕೆ. ಅನನ್ಯಗ ಇಷ್ಟ ಈ ಸಾಂಬಾರು. Ananya, how is it?
ಮಸ್ತಾಗೈತಿ.
Bye. ಹಾಂ,
ಕನ್ನಡ ಮಸ್ತಾಗೈತಿ.
ಹೌದಾ? ಅನನ್ಯಗೆ ಹಿಂಗೆ ಡಿಫ್ರೆಂಟ್ ಆಗಿ ಮಾಡಿದ್ರೆ ಇಷ್ಟ ಪಡ್ತಾಳ್ರಿ ಈಕಿ. ಈಕಿ ಖಾರ ಆಗೈತೆನ? ಇಲ್ಲಲ್ಲ?
ನನ್ನ ತೋರ್ಸವಲ್ಲಿ ಬರೀ ಅಕ್ಕನ ತೋರ್ಸ.
ಇಬ್ಬರನ್ನು ತೋರ್ಸಕಂತೀನಿ.
ಎರಡು ಮಸ್ತಾಗೈತೆ.
ಹುಳಿ ಹುಳಿ.
ಬರೀ ಫ್ರೆಂಡ್ಸ್, ಊಟ ಮಾಡ.
ಬನ್ನಿ ಫ್ರೆಂಡ್ಸ್, ತಿಳಿ ಸಾರು ರೈಸ್ ತಿನ್ನನ್ರಿ. ನಂಗೆ ಫುಲ್ ಹಸುವಾಗ ಕುಂತು ಬಿಟ್ಟೈತಿ. ಅದನ್ನ ಮಾಡಿನಲ್ಲ, ಅದ್ರ ಸ್ಮೆಲ್ಲಿಗೆ ಹಸುವಾಗ ಕುಂತು ಬಿಟ್ಟೈತಿ ನನಗನ. ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ, ಅದಕ್ಕೆ ಹಸುವಾಗ ಕುಂತು ಬಿಟ್ಟೈತಿ. ಇಲ್ಲ,
ಆರು.
ನನ್ ಕೈಯಾಗ ನಂಗೆ ಕಂಫರ್ಟ್ ಆಗಲ್ಲ. ಹಾಂ.
ಹೌದಲ್ಲ?
ನೀನು ಮಾಡಿ, ನೀನು ಸೂಪರ್ ಆಗೈತೆ.
ನನ್ಗೆ ಗೊತ್ತಾಗ್ಬಿಡ್ತು ನಾನು ಸೂಪರ್ ಮಾಡಿನ ಇಲ್ಲ ಅಂತ. ಇಲ್ಲ ಹೊರಗೆ. ಓಕೆ, ಊಟ ಮಾಡ್ರಿ, ನಾನು ಹೂ ಕಟ್ಟೋದೈತಿ.
ಮಮ್ಮಿ, ನೆಟ್ ಆನ್ ಮಾಡಿದ್ಯಾ?
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಹೂ ಕಟ್ಟುತ್ತಾ ಇದ್ದೀನಿ. ಇಷ್ಟೊಂದಿದೆ, ಇಲ್ಲಿ ಇಷ್ಟೊಂದಿದೆ, ಹಿಂಗೆ ಕಟ್ತಾ ಇದ್ದೀನಿ ನೋಡ್ರಿ. ಫ್ರೆಂಡ್ಸ್, ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಫುಲ್ ಅಂದ್ರೆ ಫುಲ್ ಮಳೆ ಬರಕಂತೈತ್ರಿ. ನಿಮ್ಗೆ ಸೌಂಡೇ ಕೇಳುತ್ತ ಅನ್ಸುತ್ತ. ವಿಡಿಯೋ ಪ್ಲೇ ಆಗ್ತಿಲ್ಲ, ಚಾರ್ಜ್ ಬೇರೆ ಇಲ್ಲ ಫೋನು. ವಿಡಿಯೋ ಪ್ಲೇ ಆಗಿದೆ, ಬಟ್ ಟಾರ್ಚ್ ಬರ್ತಾ ಇಲ್ಲ. ಫುಲ್ ಕಗ್ಗತ್ತಲು ಫ್ರೆಂಡ್ಸ್, ಫುಲ್ ಹೆವಿ ಅಂದ್ರೆ ಹೆವಿ ಮಳೆ. ಭಯ ಬರ್ತಿದೆ ಫ್ರೆಂಡ್ಸ್. ಪಾಪ ಮನೆ ಅವ್ರಿಗೆಲ್ಲ, ಮನೆ ಸಣ್ಣದಿದ್ದವ್ರಿಗೆ ಮತ್ತೆ ಮನೆ ಹಿಂಗ ಸೋರ್ದಿರೋರಿಗೆ ಕಷ್ಟ ಆಗತ್ತ ಫುಲ್. ನಮ್ದೇನಿಲ್ಲ ಫ್ರೆಂಡ್ಸ್, ನಮ್ದು ಸ್ವಲ್ಪ ಮೇಲೆ ಇದಾಗತ್ತ, ಬಟ್ ನಡೀತದ. ನಮ್ ತಂಗಿ ಇಲ್ಲೇ ಸಿಗಾಕೊಂಡಿದ್ದಾಳೆ ಫ್ರೆಂಡ್ಸ್. ಪಾಪಕಿನ ಹೂ ಇಡ್ಬಾ ಅಂತ ಹೇಳಿ ಕರ್ದೆ, ಟ್ರಕ್ ಆಗ್ಬಿಟ್ಟವಳೆ.
ನನ್ನ ಬದುಕೆ ನಿನ್ನದು ಗೆಳತಿ, ಕಾಯುವೆ ನಾನು ರತ್ತೆಯ ಹಾಗೆ ಜನುಮ ಪೂರ ನಿನ್ನನ್ನೇ.